ನವಂಬರ್ 8ರಂದು ಸಿಎಂ ಸಿದ್ದರಾಮಯ್ಯ ಶಿಡ್ಲಘಟ್ಟಕ್ಕೆ, ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ಶಂಕುಸ್ಥಾಪನೆ. ಶಿಡ್ಲಘಟ್ಟ ತಾಲೂಕಿನ ಅಭಿವೃದ್ಧಿಗೆ ಹೊಸ ಶಕ್ತಿ ತುಂಬಲಿರುವ 200 ಕೋಟಿ ವೆಚ್ಚದ ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ಶಂಕುಸ್ಥಾಪನೆ ಕಾರ್ಯಕ್ರಮ ನವೆಂಬರ್ 8ರಂದು ನಡೆಯಲಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸ್ವತಃ ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದರು. ಈ ಕುರಿತು ಅವರು ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕ ದಿಬ್ಬೂರಹಳ್ಳಿಯಲ್ಲಿ ನಡೆದ ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿ, ಈ ತಿಂಗಳ 27ರಂದು ನಿಗದಿಯಾಗಿದ್ದ ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ಶಂಕುಸ್ಥಾಪನೆ ಸಿಎಂ ಅವರ ಬ್ಯುಸಿ ವೇಳಾಪಟ್ಟಿಯ ಕಾರಣದಿಂದ ನವೆಂಬರ್ 8ಕ್ಕೆ ಮುಂದೂಡಲಾಗಿದೆ ಎಂದು ಹೇಳಿದರು. ಇನ್ನು ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆಯ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡಿದ್ದು, ಶಿಡ್ಲಘಟ್ಟದಲ್ಲಿ ಈ ಯೋಜನೆ ಕಾರ್ಯರೂಪಕ್ಕೆ ಬಂದ ಬಳಿಕ ರೇಷ್ಮೆ ಬೆಳೆಗಾರರು, ರೀಲರ್ಗಳು ಮತ್ತು ರೈತರಿಗೆ ನೇರ ಪ್ರಯೋಜನ ದೊರೆಯಲಿದೆ. ಪ್ರದೇಶದ ಆರ್ಥಿಕತೆ ಮತ್ತು ಉದ್ಯೋಗ ಸೃಷ್ಟಿಗೆ ಈ ಯೋಜನೆ ದೊಡ್ಡ ಬದಲಾವಣೆ ತರಲಿದೆ ಎಂದು ಅವರು ವಿಶ್ವಾಸ ವ್ಯಕ್ತಪಡಿಸಿದರು. ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ಶಂಕುಸ್ಥಾಪನೆ ದಿನ ಸಾದಲಿ ಹೋಬಳಿಯ ರಾಮಸಮುದ್ರ ಕೆರೆಯಿಂದ ಶಿಡ್ಲಘಟ್ಟಕ್ಕೆ ಅಮೃತ್ 2 ಯೋಜನೆಯಡಿ ಸುಮಾರು 760 ಕೋಟಿ ವೆಚ್ಚದ ಕುಡಿಯುವ ನೀರು ಯೋಜನೆಗೆ ಚಾಲನೆ, ಶಿಡ್ಲಘಟ್ಟ ನಗರದಲ್ಲಿ ಎರಡನೇ ಹಂತದ ಒಳಚರಂಡಿ ಯೋಜನೆ ಉದ್ಘಾಟನೆ ಹಾಗೂ ಸಾದಲಿ ಸಮೀಪದ ಹೊಸ ಸಮುದಾಯ ಆರೋಗ್ಯ ಕೇಂದ್ರದ ಉದ್ಘಾಟನೆ ಕೂಡ ನಡೆಯಲಿದೆ ಎಂದು ಸಚಿವರು ತಿಳಿಸಿದರು. ಇನ್ನು ಸಾರ್ವಜನಿಕರು, ರೈತರು, ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಮಹತ್ವದ ಅಭಿವೃದ್ಧಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಮನವಿ ಮಾಡಿದರು. ಇನ್ನು ರಾಜ್ಯ ರಾಜಕೀಯ ಹಾಗೂ ಹೈಕಮಾಂಡ್ ನಿರ್ಧಾರ ಕುರಿತು ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವ ಸುಧಾಕರ್ ಅವರು, ರಾಜ್ಯ ಕಾಂಗ್ರೆಸ್ನಲ್ಲಿ ನಡೆಯುತ್ತಿರುವ ಸಚಿವ ಸಂಪುಟ ವಿಸ್ತರಣೆ ಮತ್ತು ಅಧಿಕಾರ ಹಂಚಿಕೆ ವಿಚಾರವಾಗಿ ಮಾತನಾಡಿದ ಡಾಕ್ಟರ್ ಎಂಸಿ ಸುಧಾಕರ್, ನನಗೆ ಈ ಕುರಿತು ಯಾವುದೇ ಮಾಹಿತಿ ಇಲ್ಲ. ಪಕ್ಷದ ಹೈಕಮಾಂಡ್ ತೆಗೆದುಕೊಳ್ಳುವ ತೀರ್ಮಾನವೇ ಅಂತಿಮ. ರಾಜ್ಯದ ಅಭಿವೃದ್ಧಿ ಮತ್ತು ಸಂಘಟನೆಯ ಹಿತಕ್ಕಾಗಿ ಹೈಕಮಾಂಡ್ ಯಾವ ನಿರ್ಧಾರ ಕೈಗೊಂಡರೂ ನಾವು ಬದ್ಧರಾಗಿದ್ದೇವೆ ಎಂದು ಸ್ಪಷ್ಟಪಡಿಸಿದರು. ಇನ್ನು ಬೀದಿ ನಾಯಿಗಳ ಕಾಟದ ಕುರಿತು ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಸಚಿವರು ಪ್ರತಿಕ್ರಿಯಿಸಿ, ಈ ಸಮಸ್ಯೆ ಶಿಡ್ಲಘಟ್ಟಕ್ಕೆ ಮಾತ್ರ ಸೀಮಿತವಲ್ಲ, ಇದು ರಾಜ್ಯಾದ್ಯಂತ ವ್ಯಾಪಿಸಿದೆ. ಸರ್ಕಾರ ನಾಯಿಗಳ ನಿಯಂತ್ರಣಕ್ಕೆ ಬದ್ಧವಾಗಿದೆ. ಸುಪ್ರೀಂ ಕೋರ್ಟ್ ಮತ್ತು ಪ್ರಾಣಿ ದಯಾ ಸಂಘದ ಮಾರ್ಗಸೂಚಿಗಳನ್ನು ಪಾಲಿಸಿಕೊಂಡು ಸಂತಾನಹರಣ ಶಸ್ತ್ರಚಿಕಿತ್ಸೆ ಮೂಲಕ ನಿಯಂತ್ರಣ ತರಲಾಗುತ್ತಿದೆ ಎಂದು ಹೇಳಿದರು.
ನೋಡಿ, ಭಾಳ ದಿವಸಗಳ, ಭಾಳ ದಿನಗಳ ನಿರೀಕ್ಷೆ ಶಿಡ್ಲಘಟ್ಟ ಮತ್ತು ನಮ್ಮ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ರೇಷ್ಮೆ ಬೆಳೆಗಾರರಿಗೆ ಒಂದು ಸುಸಜ್ಜಿತವಾದಂಥ ಮಾರುಕಟ್ಟೆ ವ್ಯವಸ್ಥೆ ಆಗಬೇಕು ಅಂತಕ್ಕಂಥದ್ದು. ಅದರಲ್ಲೂ ಶಿಡ್ಲಘಟ್ಟ ನಾವೆಲ್ಲ ಹುಟ್ಟೋದಕ್ಕಿಂತ ಮುಂಚಿತವಾಗಿಂದ ರೇಷ್ಮೆಗೆ ಹೆಚ್ಚು ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ತಾಲೂಕು.
ಈಗ ಇಲ್ಲಿ ಒಂದೇ ಹಂತದಲ್ಲೇ ನಾವು 200 ಕೋಟಿಗಳ ಹೈಟೆಕ್ ಮಾರುಕಟ್ಟೆಯನ್ನು ಮಂಜೂರು ಮಾಡಿಸಿ ಕಳೆದ ವರ್ಷ, ಈಗ ಅದು ಟೆಂಡರ್ ಪ್ರಕ್ರಿಯೆ ಎಲ್ಲ ಪೂರ್ಣ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಬಂದು ಇದನ್ನು ಶಂಕುಸ್ಥಾಪನೆ ನೆರವೇರಿಸಬೇಕು ಅಂತ ನಮ್ಮೆಲ್ಲರ ಬಯಕೆ. ಈಗಾಗಲೇ 27ನೇ ತಾರೀಕು ನಿಗದಿಯಾಗಿತ್ತು. ನಂತರ ಬೇರೆ ತುರ್ತು ಬೇರೆ ಕಡೆ ಇನ್ನೊಂದು ಕಾರ್ಯಕ್ರಮ ಬಂದಿದ್ದರಿಂದ 8ನೇ ತಾರೀಕಿಗೆ ಈಗ ಕಾರ್ಯಕ್ರಮ ನಿಗದಿಯಾಗಿದೆ, ನವಂಬರ್ 8ಕ್ಕೆ. ಈಗ ಈ ಕಾರ್ಯಕ್ರಮದಲ್ಲಿ ನಾವು ಹೈಟೆಕ್ ಸೆರಿಕಲ್ಚರ್ ಮಾರ್ಕೆಟು 200 ಕೋಟಿಗಳ ಜೊತೆಗೆ ಈಗ ರಾಮ್ ಸಮುದ್ರದ್ದು ಸುಮಾರು 75 ಕೋಟಿಗಳ ಇಲ್ಲ ಟೋಟಲ್. ಸೊ ಅದು ಕರೆದಾಗ ಎಷ್ಟು ಟೆಂಡರ್ ಕರೆದಿದ್ವಿ ಅಂತ ಲೆಕ್ಕ ಬರ್ತದೆ. 18% GST ಹೋದಾಗ ನಿಮಗೆ ಭಾಳಷ್ಟು ಕಮ್ಮಿ ಆಗುತ್ತೆ. ಸೊ ಈಗ ಅದು ಕುಡಿಯೋ ನೀರನ್ನ, ಶುದ್ಧ ಕುಡಿಯೋ ನೀರನ್ನ ಕೊಡ್ತಕ್ಕಂಥದ್ದು ಅದು ಶಿಡ್ಲಘಟ್ಟ ನಗರಕ್ಕೆ ಅದು ಒಂದು ಅವತ್ತು ಶಂಕುಸ್ಥಾಪನೆ ಮಾಡ್ತೀವಿ. ಮತ್ತು ಒಳಚರಂಡಿ ಅದೊಂದು ಸುಮಾರು 35-36 ಕೋಟಿಗಳ ಒಳಚರಂಡಿಗೆ ಅದನ್ನು ಕೂಡ ಶಂಕುಸ್ಥಾಪನೆ ಮಾಡುವಂಥದ್ದು ಮಾಡ್ತೀವಿ. ಜೊತೆಗೆ ತಾಲೂಕಿನಲ್ಲಿ ಇನ್ನು ಬೇರೆ ಬೇರೆ ಏನೇನೋ ಸರ್ಕಾರದಿಂದ ಮಂಜೂರಾಗಿರ್ತಕ್ಕಂಥ ಕಾಮಗಾರಿಗಳಿಗೆ ಅದೆಲ್ಲದಕ್ಕೂ ಶಂಕುಸ್ಥಾಪನೆ ಮಾಡ್ತೀವಿ. ಸಾದ್ಲಿಯಲ್ಲಿ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಆಗಿದೆ, ಅದು ನೂತನ ಕಟ್ಟಡ, ಅದು ರೆಡಿ ಆಗ್ತಾ ಇದೆ, ಅದನ್ನು ಮಾಡ್ತೀವಿ. ಇನ್ನು ಉಳಿದಂಥದ್ದು ಈಗ ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೀನಿ ಯಾವ್ಯಾವ್ದು ಪಟ್ಟಿ ಮಾಡಿ ಅಂತ ಹೇಳಿ. ಒಟ್ಟಾರೆಯಾಗಿ ಏನು ನಮ್ಮ ಸರ್ಕಾರ ಬಂದ ಮೇಲೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಏನೆಲ್ಲ ಕಾಮಗಾರಿಗಳು ಕೈಗೊಂಡಿದ್ದೀವಿ, ನಮ್ಮ ಇಲಾಖೆದು ಈಗಾಗಲೇ ಪೂಜೆ ಮಾಡಿ ಕಾಮಗಾರಿ ಶುರುವಾಗಿದೆ, ಸ್ವಲ್ಪ ರೀಟೆಂಡರ್ ಆಯ್ತದು. ಅದರಿಂದ ಮುಖ್ಯಮಂತ್ರಿಗಳ ಬರುವಿಕೆಗೆ ನಾವೆಲ್ಲ ಕಾತರದಿಂದ ಇದ್ದೀವಿ. ನಾನು ಶಿಡ್ಲಘಟ್ಟ ಮಹಾಜನತೆಯಲ್ಲಿ ವಿನಂತಿಸ್ಕೊಳ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಕೋರ್ಕೊಳ್ತೇನೆ. ಸಮಸ್ಯೆ ಇದು ನಮ್ಮ ಒಂದು ನಗರಕ್ಕೆ ಸೀಮಿತವಾಗಿಲ್ಲ. ಇವತ್ತು ಬಹಳಷ್ಟು ಜನ ಶ್ವಾನ ಪ್ರಿಯರು ನಾಯಿಗಳಿಗೆ ಊಟ ಹಾಕ್ತಾರೆ. ಆದರೆ ಅವರು ಮನೆಯಲ್ಲಿ ಇಟ್ಕೊಂಡು ಆ ನಾಯಿಗಳನ್ನ ನೋಡ್ಕೊಂಡ್ರೆ ಸಂತೋಷ. ಆದರೆ ಬೀದಿಯಲ್ಲಿರೋ ನಾಯಿಗಳಿಗೆ ಅವ್ರ ಮನೆಯಲ್ಲಿ ಉಳಿದಿರ್ತಕ್ಕಂಥ ಊಟ ಹಾಕುವಂಥದ್ದು ಈ ರೀತಿ ಮಾಡ್ತಾರೆ. ಈಗ ಏನಾಗಿದೆ, ಅದರ ಸಂತಾನ ಜಾಸ್ತಿ ಆಗ್ತಾ ಇದೆ. ಹಿಂದೆ ಒಂದು ಕಾಲದಲ್ಲಿ ಅದನ್ನ ಬೇರೆ ರೀತಿಯಾಗಿ ಆ ನಾಯಿಗಳ ಒಂದು ಸಂತಾನ ಹೆಚ್ಚಾಗದ ರೀತಿಯಲ್ಲಿ ಏನೋ ಕೆಲಸಗಳನ್ನ ಮಾಡ್ತಾ ಇದ್ರು. ಈಗ ಏನಾಗಿದೆ, ಪ್ರಾಣಿ ದಯಾ ಸಂಘದವರು ಇರ್ಬೋದು ಅಥವಾ ಸುಪ್ರೀಂ ಕೋರ್ಟ್ ಇವತ್ತು ಆದೇಶಗಳನ್ನ ಕೊಟ್ಟಿದ್ದಾವೆ. ಈಗ ಅದಕ್ಕೆ ಒಂದು ಸ್ಪಷ್ಟವಾದಂಥ ನಿಯಮಗಳನ್ನ ರೂಪಿಸಿದ್ದಾರೆ. ಒಂದು ಮೊಬೈಲ್ ಆಪರೇಷನ್ ಥಿಯೇಟರ್ ತರ ಇರಬೇಕು. ಆಮೇಲೆ ನಾಯಿಗಳನ್ನ ಹಿಡಿದು ಅದಕ್ಕೆ ಸಂತಾನ ಉತ್ಪತ್ತಿ ಆಗದ ರೀತಿಯಲ್ಲಿ ಅದಕ್ಕೆ ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂಥದ್ದು ಆಗ್ಬೇಕು. ಈಗ ಏನಾಗಿದೆ, ಸರ್ಕಾರದಲ್ಲಿ ನಾವು ಟೆಂಡರ್ ಕರೆದಾಗ ಈ ಎಲ್ಲ ವ್ಯವಸ್ಥೆಗಳು ಇರ್ತಕ್ಕಂಥವ್ರು ಯಾರು ಮುಂದೆ ಬರ್ತಾ ಇಲ್ಲ. ಯಾರು ಅದಕ್ಕೆ ಆ ರೀತಿ ಒಂದು ಮೊಬೈಲ್ ಒಂದು ಸಂಚಾರಿ ವಾಹನದಲ್ಲಿ ಎಲ್ಲ ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂಥ ವ್ಯವಸ್ಥೆಗಳು, ಒಬ್ಬ ಡಾಕ್ಟರ್ ಇರಬೇಕು, ವೆಟರ್ನರಿ ಡಾಕ್ಟರ್ ಇರಬೇಕು, ಇವೆಲ್ಲ ಇದಾವೆ. ಇದು ಬಹಳಷ್ಟು ಊರುಗಳಲ್ಲಿ ಸಮಸ್ಯೆ. ಮತ್ತೊಂದೇನಾಗಿದೆ ಅಂದ್ರೆ, ಈ ಮಾಂಸ ವ್ಯಾಪಾರಸ್ಥರು ಎಲ್ಲೆಲ್ಲಿ ಕೋಳಿ ಅಥವಾ ಬೇರೆ ಮಾಂಸ ಕಡಿತಕ್ಕಂಥ ಸಂದರ್ಭದಲ್ಲಿ ಅಥವಾ ವ್ಯಾಪಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ವೇಸ್ಟನ್ನು ಅವರು ಪ್ರತ್ಯೇಕವಾಗಿ ಇಟ್ಕೊಂಡು ಅದನ್ನು ಬೇರೆ ಕಡೆ ಎಲ್ಲಾದರೂ ಅದನ್ನು ಡಿಸ್ಪೋಸ್ ಮಾಡಬೇಕು. ಹಸಿ ಮಾಂಸವನ್ನು ನೇರವಾಗಿ ಅಲ್ಲಿ ನಾಯಿಗಳಿಗೆ ಹಾಕುವಂಥದ್ದು, ಎಲ್ಲಂದ್ರೆ ಅಲ್ಲಿ ಬಿಸಾಡ್ತಕ್ಕಂಥದ್ದು, ಇದೆಲ್ಲ ಕಾರಣದಿಂದ ಏನಾಗ್ತಿದೆ, ನಾಯಿಗಳು ಅದನ್ನು ತಿಂದು ಅಲ್ಲಿ ಎಲ್ಲಾದರೂ ಮಕ್ಕಳು ಆಟ ಆಡ್ತಾ ಇದ್ರೆ ಅಥವಾ ಯಾರಾದರೂ ಹೋಗ್ತಾ ಇದ್ರೆ ಹಶ್ವಾದಾಗ ಹೋಗಿ ಅವ್ರ ಮೇಲೆ ದಾಳಿ ಮಾಡುವಂಥದ್ದು, ಇವೆಲ್ಲ ಪ್ರಕರಣಗಳು ಜಾಸ್ತಿ ಆಗ್ತಿದೆ. ಇದು ಎಲ್ಲದಕ್ಕೂ ನಾವೇ ಜವಾಬ್ದಾರ ಆಗಬೇಕಾಗುತ್ತೆ. ಎಲ್ಲ ನಾವೇ ನಾಗರಿಕರು ಇವೆಲ್ಲವನ್ನ ಯೋಚನೆ ಮಾಡಿ ಈಗ ನಮ್ಮ ಮೇಲೆ ನಾವೇ ಸಮಸ್ಯೆಗಳನ್ನ ತಂದು ಹಾಕೊಳ್ತಕ್ಕಂಥ ಪರಿಸ್ಥಿತಿ ಆಗ್ತಿದೆ. ಅದರಿಂದ ಒಟ್ಟಾರೆಯಾಗಿ ಈ ರೀತಿ ಗೊಂದಲದಲ್ಲಿ ಇದ್ದೀವಿ. ನೋಡೋಣ, ಈಗ ಬೇರೆ ಇನ್ನು ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನ ಪರಿಶೀಲನೆ ಮಾಡೋಣ. ಯಾಕಂದ್ರೆ ನಾಯಿಗಳನ್ನ ಒಂದು ಊರಿಂದ ತಗೊಂಡ್ಕೊಂಡು ಹೋಗಿ ಇನ್ನೊಂದು ಊರಲ್ಲಿ ಬಿಟ್ರೆ ಇನ್ನೊಂದು ವಾರಕ್ಕೆ ವಾಪಸ್ ಬಂದಿರ್ತವೆ. ಈಗ ಕೋತಿಗಳನ್ನ ಈ ಊರಿನವ್ರು ಎತ್ಕೊಂಡೋಗಿ ಆ ಊರಲ್ಲಿ ಬಿಡೋದು, ಆ ಊರಿನವ್ರು ಎತ್ಕೊಂಡ್ಬಂದು ಈ ಊರಿಗೆ ಬಿಡೋದು, ಈ ರೀತಿ ಆಗಿದೆ ಪರಿಸ್ಥಿತಿ. ಅದರಿಂದ ಎಲ್ಲೋ ಒಂದ್ ಕಡೆ ಇದಕ್ಕೆ ಒಂದು ಸ್ವಲ್ಪ ವೈಜ್ಞಾನಿಕವಾಗಿ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಹೆಂಗೆ ಇದನ್ನ ಸಮಸ್ಯೆ ನಿಭಾಯಿಸ್ಬೋದು ಅಂತಕ್ಕಂಥ ಅದಕ್ಕೆ ಪರಿಹಾರ ಕಂಡುಕೊಳ್ತಕ್ಕಂಥದ್ದು ಮಾಡ್ಬೇಕಾಗುತ್ತೆ.